ಓಂ ಶಾಂತಿ. ಪಂಚಸ್ವರೂಪದ ಕಮೆಂಟರಿ. ನಾನು ಆತ್ಮ ನನ್ನ ಅನಾದಿ ಸ್ವರೂಪದಲ್ಲಿ ಪರಮಧಾಮ ನಿವಾಸಿಯಾಗಿದ್ದೇನೆ. ಸಂಪೂರ್ಣ ಶಾಂತ ಪವಿತ್ರನಾಗಿದ್ದೇನೆ. ಎಲ್ಲ ಬಂಧನಗಳಿಂದ ಮುಕ್ತ ಶಾಂತಿ ಮತ್ತು ವಿಶ್ರಾಂತಿಯ ಸ್ಥಿತಿಯಲ್ಲಿ ಇದ್ದೇನೆ. ನಾನು ಅನೇಕ ಜನ್ಮಗಳ ಪಾತ್ರದ ಬೀಜವಾಗಿದ್ದೇನೆ. ಮೂಲತಃ ದಿವ್ಯ ಗುಣಶಕ್ತಿಗಳ ಖಜಾನೆಯಾಗಿದ್ದೇನೆ. ನಾನು ಆತ್ಮ. ಈಗ ನನ್ನ ಎಲ್ಲ ದಿವ್ಯ ಗುಣಶಕ್ತಿಗಳೊಂದಿಗೆ ಸತ್ಯುಗದಲ್ಲಿ ದೇವಾತ್ಮನಾಗಿ ಅವತರಿಸುತ್ತಿದ್ದೇನೆ. ನಾನು ದಿವ್ಯ ಗುಣಗಳಿಂದ ಸಂಪನ್ನ ದೇವತಾ ಸ್ವರೂಪ ಜೀವನವನ್ನು ನಡೆಸುತ್ತಿದ್ದೇನೆ. 16 ಕಲಾ ಸಂಪೂರ್ಣ ಸರ್ವಗುಣ ಸಂಪನ್ನ ಅಹಿಂಸಾ ಪರಮೋಧರ್ಮಿ ಸಂಪೂರ್ಣ ನಿರ್ವಿಕಾರಿ ಡಬಲ್ ಕಿರೀಟಧಾರಿ ಡಬಲ್ ಅಹಿಂಸಕನಾಗಿದ್ದೇನೆ. ನನ್ನ ಶ್ರೇಷ್ಠ ಸ್ಥಿತಿಗೆ ಅನುಸಾರವಾಗಿ ಈ ಪ್ರಪಂಚವು ಶುದ್ಧ, ಪವಿತ್ರ ಮತ್ತು ಸುಖದಾಯಿಯಾಗಿದೆ. ಇಂತಹ ಸುಖಮಯ ಪ್ರಪಂಚದಲ್ಲಿ ಅನೇಕ ಜನ್ಮಗಳನ್ನು ಕಳೆದು ನಾನು ದ್ವಾಪರವನ್ನು ಪ್ರವೇಶ ಮಾಡಿದ್ದೇನೆ. ಮಹಾನ್ ಭಕ್ತನ ಪಾತ್ರವನ್ನು ಮಾಡ್ತಾ ಇದ್ದೇನೆ. ಭಕ್ತನಾಗಿ ಅವ್ಯಭಿಚಾರಿ ಮತ್ತು ವ್ಯಭಿಚಾರಿ ಭಕ್ತಿಗಳನ್ನು ಮಾಡುತ್ತಾ ಯಾವುದೋ ಒಂದು ರೂಪದಲ್ಲಿ ಭಗವಂತನನ್ನು ನಂಬುತ್ತಾ, ಆರಾಧಿಸುತ್ತಾ, ಪ್ರೀತಿಸುತ್ತಾ ವ್ರತ ನಿಯಮಗಳನ್ನು ಮಾಡುತ್ತಾ, ಜಪ ತಪ ಭಜನೆ ಕೀರ್ತನೆ ಗಾಯನ ನರ್ತನ ಆರಾಧನಾ ಈ ರೀತಿ ಅನೇಕ ವಿಧದಿಂದ ಭಕ್ತಿಯನ್ನು ಮಾಡುತ್ತಾ ಭಕ್ತಿಯ ಆನಂದವನ್ನು ಸವಿದಿದ್ದೇನೆ. ಭಕ್ತಿಯ ಬಾಡಿಗೆಯಾಗಿ ಭಗವಂತನಿಂದ ಅಲ್ಪಕಾಲದ ಪರಿಹಾರವನ್ನು ಪ್ರಾಪ್ತಿಗಳನ್ನು ಪಡೆದುಕೊಂಡು ಧನ್ಯತೆಯ ಅನುಭವ ಮಾಡಿದ್ದೇನೆ. ಇದೇ ಸಮಯದಲ್ಲಿ ಅನೇಕ ಭಕ್ತ ಆತ್ಮರು ನನ್ನನ್ನು ಇಷ್ಟ ದೇವಿ ಅಥವಾ ಇಷ್ಟ ದೇವತಾ ಸ್ವರೂಪದಲ್ಲಿ ಪೂಜಿಸಲು ಪ್ರಾರಂಭಿಸಿದ್ದಾರೆ. ನನ್ನ ಮುಂದೆ ಅನೇಕ ಭಕ್ತ ಆತ್ಮರಿದ್ದಾರೆ. ಅವರು ನನ್ನ ಮೂರ್ತಿಯನ್ನೇ ಭಗವಂತನ ಪ್ರತೀಕವೆಂದು ತಿಳಿದು ನನ್ನ ಮುಂದೆ ತಮ್ಮ ಭಕ್ತಿಯನ್ನು, ತಮ್ಮ ಕೂಗನ್ನು ಅರ್ಪಿಸುತ್ತಿದ್ದಾರೆ. ನಾನು ಶಿವತಂದೆಯ ನೆನಪಿನಲ್ಲಿ ಸರ್ವಶಕ್ತಿಗಳ ಪ್ರಕಂಪನಗಳನ್ನು ಆ ಎಲ್ಲ ನನ್ನ ಭಕ್ತ ಆತ್ಮರಿಗೆ ದಾನ ಮಾಡುತ್ತಿದ್ದೇನೆ. ಅವರ ಇಷ್ಟಾರ್ಥಗಳನ್ನು ಪೂರ್ತಿ ಮಾಡುತ್ತಿದ್ದೇನೆ. ಅವರಿಗೆ ಮುಕ್ತಿ ಮತ್ತು ಜೀವನ್ಮುಕ್ತಿಯ ದಾನವನ್ನು ಕೊಡುತ್ತಿದ್ದೇನೆ, ಆಸ್ತಿಯನ್ನು ಕೊಡುತ್ತಿದ್ದೇನೆ. ಈಗ ನಾನು ಸೃಷ್ಟಿ ನಾಟಕದ ಅಂತಿಮ ಘಟ್ಟಕ್ಕೆ ಬಂದಿದ್ದೇನೆ. ನಾನು ಈಗ ಪರಮಾತ್ಮನಿಂದ ದಿವ್ಯ ನವಜೀವನವನ್ನು ಪಡೆದುಕೊಂಡಂತಹ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣನಾಗಿದ್ದೇನೆ. ಕಲ್ಪದ ಅತಿ ಶ್ರೇಷ್ಠ ಪಾತ್ರವನ್ನು ನಾನು ಮಾಡುತ್ತಿದ್ದೇನೆ. ನಾನು ಬಾಬಾರವರ ನೆನಪಿನಿಂದ ಜನ್ಮ ಜನ್ಮಾಂತರದ ವಿಕರ್ಮಗಳ ಖಾತೆಯನ್ನು ಭಸ್ಮ ಮಾಡಿಕೊಳ್ಳುತ್ತಿದ್ದೇನೆ ಹಾಗೂ ಅವರ ನೆನಪು, ಸೇವೆ ಮತ್ತು ಜ್ಞಾನದಿಂದ ಭವಿಷ್ಯದ ಅನೇಕ ಜನ್ಮಗಳಿಗಾಗಿ ಭಾಗ್ಯವನ್ನು ಮಾಡಿಕೊಳ್ಳುತ್ತಿದ್ದೇನೆ. ಇದು ನನ್ನ ಕರ್ಮಕ್ಷೇತ್ರವಾಗಿದೆ. ಅನೇಕ ಜನ್ಮಗಳ ಪ್ರಾಪ್ತಿಯನ್ನು ಮಾಡಿಕೊಳ್ಳುವುದಕ್ಕಾಗಿ ನಾನೀಗ ಬ್ರಾಹ್ಮಣ್ ಸೋ ಫರಿಸ್ತಾ ಸ್ವರೂಪದಲ್ಲಿ ಸ್ಥಿತನಾಗುತ್ತಿದ್ದೇನೆ.
ಸೂಕ್ಷ್ಮ ಪ್ರಕಾಶಮಯ ಶರೀರಧಾರಿಯಾಗಿ ನಾನು ಸೂಕ್ಷ್ಮವತನದಲ್ಲಿ ಸ್ಥಿತನಾಗಿದ್ದೇನೆ. ಬಾಪ್ದಾದಾರವರ ಜೊತೆಯಲ್ಲಿ, ಬಾಬಾರವರ ನೆನಪಿನಲ್ಲಿ ನಾನು ನನ್ನ ದಿವ್ಯ ಗುಣಶಕ್ತಿಗಳನ್ನು ಸ್ಮೃತಿಯಲ್ಲಿ ಅಂದರೆ ನೆನಪಿನಲ್ಲಿ ಜಾಗೃತವಾಗಿ ಇಟ್ಟುಕೊಂಡು ಆ ದಿವ್ಯ ಸಂಸ್ಕಾರಗಳ ವೈಬ್ರೇಷನನ್ನು ಇಡೀ ಸೃಷ್ಟಿಗೋಸ್ಕರ ದಾನ ಮಾಡುತ್ತಿದ್ದೇನೆ. ನನ್ನ ದಿವ್ಯ ಸಂಸ್ಕಾರಗಳು ಅಂದರೆ ಸುಖ, ಶಾಂತಿ, ಆನಂದ, ಪವಿತ್ರತೆ, ಜ್ಞಾನ, ಧೈರ್ಯ, ಸಹನೆ, ಈ ಎಲ್ಲ ದಿವ್ಯ ಗುಣಶಕ್ತಿಗಳ ಪ್ರಕಂಪನಗಳು ಇಡೀ ಸೃಷ್ಟಿಯನ್ನು ಆವರಿಸ್ತಾ ಸೃಷ್ಟಿಯನ್ನು ದಿವ್ಯ ಮಾಡ್ತಾ ಇದೆ. ಎಲ್ಲ ಮನುಷ್ಯಾತ್ಮರಿಗೆ ಶಕ್ತಿಯನ್ನು ತುಂಬಿಸಿ ಅವರನ್ನು ಸುಖಿಯನ್ನಾಗಿ ಮಾಡ್ತಾ ಇದೆ. ನಾನು ಫರಿಸ್ತಾ ವಿಶ್ವ ಸೇವಾಧಾರಿಯಾಗಿದ್ದೇನೆ. ನಾನೀಗ ಪುನಃ ನನ್ನ ಸಾಕಾರ ಶರೀರವನ್ನು ಪ್ರವೇಶ ಮಾಡಿ ಬ್ರಾಹ್ಮಣ ಆತ್ಮನಾಗಿ ಶಿವನನ್ನು ಪ್ರತ್ಯಕ್ಷತೆ ಮಾಡಿಸಲು ಮತ್ತು ನನ್ನ ಸಂಪೂರ್ಣ ಪ್ರಾಪ್ತಿಯನ್ನು ತಯಾರು ಮಾಡಿಕೊಳ್ಳಲು ನಾನು ಕರ್ಮಕ್ಷೇತ್ರಕ್ಕೆ ಮರಳುತ್ತಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.